ಇದ್ದ ಟೈಮಿಗೂ ಈ ರೀತಿ ಬಂದು ಮನೆಯ ಬಾಗಿಲನ್ನು ಮುರಿದು ಬೆಡ್ರೂಮ್ನವರೆಗೆ ಪ್ರವೇಶಿಸಿ ಇನ್ನು ಮುಂದೆ ಜನರ ಜೀವಕ್ಕೂ ಅಪಾಯವಿರುವ ಸಾಧ್ಯತೆ ಇದೆ. ಅದಕ್ಕಾಗಿ ತಾವುಗಳು ಪೊಲೀಸ್ ಇಲಾಖೆಯವರು ಇದರ ಬಗ್ಗೆ ಶೀಘ್ರವಾಗಿ ಕ್ರಮ ತೆಗೆದುಕೊಳ್ಬೇಕಾಗಿ. ಇದು ಇದೇ ರೀತಿ ಆದರೆ ನಿಮ್ಮ ಜನರ ಜೀವಕ್ಕೂ ತೊಂದರೆ ಆಗುವ ಲಕ್ಷಣಗಳು ಕಾಣ್ಬರ್ತಾ ಇದೆ. ಅದಕ್ಕೆ ಪೊಲೀಸ್ ಇಲಾಖೆಯವರು ಕೂಡಲೇ ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಕಲ ಕಳೆದ ದಿನಗಳಿಂದ ದರೋಡೆಕೋರರು ರಾತ್ರಿ ಬಂದು ಬಂದೆ ಮನೆ ಬಾಗಿಲೆಲ್ಲ ಮುರಿದೆ. ಇದನ್ನು ಜನ ಬಾಗಿಲೆಲ್ಲ ಮುರಿದು ಮುರಿದುಕೊಂಡು ಜನರಿಗೆ ಭಾಳ ಹಾನಿ ಮಾಡ್ತೀವ್ರ. ಜನರಲ್ಲಿ ಇಲ್ಲಿ ಭಯ ಭಯ ಭಯಭೀತಿ ಉಂಟಾಗಿದೆ. ಆದರೂ ಕೂಡ ಯಾರೂ ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಅದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇದರ ಇದ್ರ ಬಗ್ಗೆ ಒಂದು ಪರಿಹಾರ ರೂಪಿಸ್ಬೇಕಾಗ ನಾನು ಪೊಲೀಸ್ ಇಲಾಖೆಯಲ್ಲಿ ಹತ್ರ ಕೇಳ್ಕೊಳ್ತೇನೆ.
ದಿನಾಂಕ ಇಪ್ಪತ್ತೊಂಬತ್ತು ಮೂವತ್ತರ ಮಧ್ಯರಾತ್ರಿ ಇಲ್ಲಿ ನ್ಯಾಷನಲ್ ಹೈವೇ ಇದರ ಹೆಚ್ಚಿಗೆ ಜಮಗೋಡ ರೈಲ್ವೆ ಸ್ಟೇಷನ್ ಸಮೀಪ ಇರುವ ನಮ್ಮ ಮನೆಯಲ್ಲಿ ರಾತ್ರಿ ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ಎರಡು ಒಂದು ಕಾರು ಎರಡು ವೆಹಿಕಲ್ಗಳು ಇದ್ದಾಗ ಟಿ ವಿ ಎಸ್ ಗಾಡಿ ಇದ್ದಾಗೂ ಸಹ ಇಲ್ಲಿ ಬಂದು ರಾತ್ರಿ ಮನೆಯ ಬೀಗವನ್ನು ಮುರಿದು ಮನೆಯ ಬೆಡ್ರೂಮಿಗೆ ಪ್ರವೇಶ ಮಾಡುವಷ್ಟರಲ್ಲಿ ಅವರಿಗೆ ಎಚ್ಚರವಾಗಿ ಅವರು ಕೂಗಿಕೊಂಡಾಗ ಈ ಇಲ್ಲಿ ಬಂದಂಥ ಒಂದು ಗುಂಪು ಓಡಿ ಹೋಗಿದೆ. ಇದಕ್ಕೆ ತಮ್ಮ ಪೊಲೀಸ್ ಇಲಾಖೆಯವರು ಸೂಕ್ತ ಇದಕ್ಕೆ ಕ್ರಮ ತಗೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹೀಗೆ ನ್ಯಾಷನಲ್ ಹೈವೇದಲ್ಲಿ ಪದೇ ಪದೇ ಇಂತಹ ಇದಕ್ಕೆ ಆ ಕಾರ್ಯ ನಡೀತಾ ಇದೆ. ಅದಕ್ಕೆ ತಾವು ತಮ್ಮ ಪೊಲೀಸ್ ಇಲಾಖೆಯಿಂದ ಬೀಟ್ ಪೊಲೀಸ್ ವ್ಯವಸ್ಥೆಯನ್ನು ಅಥವಾ ಏನಾದ್ರು ಒಂದು ವ್ಯವಸ್ಥೆಯನ್ನು ಮಾಡಿ ಜನರಿಗೆ ನೆಮ್ಮದಿಯಿಂದ ಇರಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.